రా పోతాను పోతాను. ಹಾಂ, ಹೋಗಿ ಹೋಗಿ ಹಂಗೆ.
ಅಂತ ಇಲ್ಲಿ ದ್ವಾದಶಿ ದಿವಸ ಯಾವತ್ತು ವೈಕುಂಠ ಏಕಾದಶಿಗೆ ಏನೇನ್ ಮಾಡ್ತಾರೋ ಸೇಮ್ ಪ್ರೊಸೀಜರ್ ಇಲ್ಲಿ ಮಾಡ್ತಾರೆ. ಆವತ್ತಿನ ದಿವಸ ನಮ್ ಪೂರ್ವಿಕರಿಂದ ಬಂದಿರೋ ಅಭ್ಯಾಸ ಅನ್ನದಾನ ಮಾಡೋದು, ಅದಾದ್ಮೇಲೆ ವಿದ್ಯಾದಾನ ಮಾಡೋದು, ಇದೆಲ್ಲ ನಮ್ ವೈಶ್ಯ ನಮ್ ತಾತ ಇಂದ ಬಂದಿದೆ. ನಾವ್ ಆರ್ಯವೈಶ್ಯರು ನಮ್ಗೆ ಕೊಡಕ್ಕೆ ತುಂಬಾ ತೃಪ್ತಿ ಆಗತ್ತೆ ಕೊಟ್ಮೇಲೆ. ಇದನ್ನೆಲ್ಲ ಚಿತ್ರೀಕರಣ ಮಾಡಿರೋ ಮಹೇಶ್ ಅವರು, ಗೋಮಾತಾ ಮಹೇಶ್ ಅವರು ತುಂಬಾ thanks.
Madam ನಮಸ್ತೆ. ಗೋಮಾತಾ ಸರ್ಕಲ್ಲು ಯೂಟ್ಯೂಬರ್ಸು ಇಲ್ಲಿ ನಾವು ಚಿತ್ರೀಕರಣ ಮಾಡ್ತಾ ಇದ್ರಿ. ರಾಮಯ್ಯ ಶೆಟ್ಟಿ ಚಿಕ್ಕಬಳ್ಳಾಪುರದವರು ಪೂರ್ವಿಕರದಿಂದ ಇಲ್ಲಿ ಅನ್ನದಾನ ಮತ್ತೆ ವಿದ್ಯಾದಾನ ಒಂದು ಬುಕ್ಕುಗಳನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ರಂತೆ. ಅವ್ರ ಪೂರ್ವಿಕರು, ಅವ್ರ ಮ ಅವ್ರ ವಂಶಸ್ಥರು ಮೊಮ್ಮಕ್ಕಳು ಕೂಡ ಇವಾಗೂ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ನಮ್ಮ ತಿಪ್ಪೇನಹಳ್ಳಿ ಗೌರ್ಮೆಂಟ್ ಸ್ಕೂಲ್ಗೆ ಏನೋ ಒಂದು ಬುಕ್ಕು ಪೆನ್ನು ಕೊಡೋ ಅಂತ ವಿತರಣೆ ಮಾಡ್ತಾ ಇದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಆ, ನಮ್ಮ ಶಾಲೆಯ ಪರವಾಗಿ ಟಿ ರಮೇಶ್ ಶೆಟ್ಟಿ ಅವರಿಗೆ ಮತ್ತು ಅವ್ರ ಕುಟುಂಬರಿಗೆ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಇದು ಪ್ರತಿ ವರ್ಷ ಇವ್ರ ಕಡೆಯಿಂದ ನಡ್ಕೊಂಡ್ ಬರ್ತಾ ಇದೆ. ನಮ್ಮ ಶಾಲೆ ಮಕ್ಕಳು ಸಹ ದೇವರ ಒಂದು ಸನ್ನಿಧಾನಕ್ಕೆ ಹೊರ ಸಂಚಾರದ ರೂಪದಲ್ಲಿ ಇಲ್ಲಿ ಬರ್ತಾರೆ. ಪ್ರತಿ ವರ್ಷನೂ ಸಹ ದೇವರ ಒಂದು ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ಭಾಗವಹಿಸಿ ದೇವರ ಒಂದು ಆ ಆಶೀರ್ವಾದವನ್ನ ಪಡ್ಕೊಂಡು ಹೋಗುವಂತ ಒಂದು ನಿಟ್ಟಲ್ಲಿ ನಡೀತದೆ. ಅದೇ ರೀತಿಯಾಗಿ ಇಲ್ಲಿ ಅನ್ನಪ್ರಸಾದ ಆಗ್ಲಿ ಅಥವಾ ಇವ್ರ ಕಡೆಯಿಂದ ಮಕ್ಕಳಿಗೆ ನೋಟ್ಬುಕ್ ಮತ್ತೆ ಪೆನ್ನನ್ನ ವಿತರಣೆ ಮಾಡ್ತಾರೆ. ಮಕ್ಕಳ ಒಂದು ಕಲಿಕೆಗೆ ಸಹಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ.
Thank you. ಮಕ್ಕಳಿಗೆಲ್ಲ ಏನ್ ಏನ್ ಅನ್ಸ್ತಾ ಇದೆ? ಅವರು ರಾಮೇಶ್ ಶೆಟ್ಟಿ ಫ್ಯಾಮಿಲಿಯವ್ರು ಕೊಡ್ತಾ ಇದ್ ಖುಷಿ ಅನ್ಸ್ತಾ ಇದಾ? ಖುಷಿ ಅನ್ಸ್ತಾ ಇದಾ? ಹಾ, ಓಕೆಪ್ಪ. ಗೋಮಾತಾ ಸರ್ಕಲ್ ಯೂಟ್ಯೂಬರ್ಸ್ ನಾವು. ನೀವು ಈ ಸಮಸ್ತ ನಾಡಿನ ಜನರಿಗೆ ಏನ್ ಶುಭಾಶಯ ಕೋರ್ತಾ ಇದ್ದೀರಾ ಸಂಕ್ರಾಂತಿ ಹಬ್ಬದ? ಆ, ಹೇಳಿ ಒಂದ್ಸಲ ನೋಡೋಣ.
ಚಿತ್ರೀಕರಣ. ಶುಭಾಶಯಗಳು.
ಎಲ್ಲ ಮಕ್ಕಳಿಗೆ ನಾವು ತ್ಯಾಜ್ಯ ವಸ್ತುಗಳು, ಪ್ಲಾಸ್ಟಿಕ್ಕು ಇವೆಲ್ಲ ಇರುತ್ತಲ್ಲ, ಎಲ್ಲನ ಹಸು ಹುಲ್ ತಿನ್ನೋ ಜಾಗದಲ್ಲಿ ಹಾಕೋರ್ಗೆ ನೀವು ಏನು ಹೇಳ್ಬೋದು? ನೀವು ಅದನ್ನ ಹಾಕ್ಬೇಡಿ ಅನ್ಬೇಕಾ, ಹಾಕ್ಬೇಕಾ? ಹಾಕೋದ್ರಿಂದ ಅದು ತಿಂದು ಹೊಟ್ಟೆಲೆಲ್ಲ ಪಾಪ ತೊಂದರೆ ಆಗೋದು, ಗರ್ಭಕೋಶಕ್ಕೆ ತೊಂದರೆ ಆಗೋದು, ಜೀರ್ಣ ಆಗೋದಿಲ್ಲ, ಪ್ಲಾಸ್ಟಿಕ್ ಅಲ್ವಾ? ದಯವಿಟ್ಟು ನೀವು ಕೂಡ ಈ ಸಂಕಲ್ಪಕ್ಕೆ ಕೈ ಜೋಡಿಸಿದ್ದೀರಾ. ಯಾಕೆಂದರೆ ಎಲ್ಲನ ಪ್ಲಾಸ್ಟಿಕ್ ಇರೋ ಜಾಗದಲ್ಲಿ ಹಾಕಿದ್ರೆ, ಇದು ಪ್ಲಾಸ್ಟಿಕ್ಕು ಅಲ್ಲಿ ಇಲ್ಲಿ ಇಕ್ಕಿದಾಗ ಹಸು ಗೊತ್ತಾಗುತ್ತೆ ಇದು ಪ್ಲಾಸ್ಟಿಕ್ಕು ಅನ್ನೋದು ಗೊತ್ತಾಗಲ್ಲ, ತಿಂದ್ಬಿಡುತ್ತೆ. ತಿಂದು ಅದಕ್ಕೆ ಬಾಧೆ ಆದಾಗೆ ತಾನೇ ಗೊತ್ತಾಗೋದು. ಅದಕ್ಕೋಸ್ಕರ ನೀವು ನಿಮ್ಮ ಸ್ನೇಹಿತರಿಗಾಗಲಿ ಹಿರಿಯರಿಗಾಗಿ ಯಾರೋ ಬೇರೆ ಹಿರಿಯರೇ ಪಾಪ ವಯಸ್ಸಾದವ್ರಿಗೆ ನೀವು ಹೇಳೋ ವಿಚಾರ ಏನೋ, ಪ್ಲಾಸ್ಟಿಕ್ ವಸ್ತುನ ಬಿಸಾಡಬೇಡಿ ರೋಡಲ್ಲಿ. ಅದನ್ನು ಬಿಸಾಡೋದ್ರಿಂದ ಆ, ಪ್ರಾಣಿ ಪಕ್ಷಿಗಳು ತಿಂದು ತೊಂದರೆ ಆಗುತ್ತೆ ಅಲ್ವಾ? ಆ, ನೀವು ಇದಕ್ಕೆಲ್ಲ ಕೈ ಜೋಡಿಸಿದ್ದೀರ ತಾನೇ? ಮತ್ತು ಎಲ್ಲನ ಪ್ರಾಣಿ ಪಕ್ಷಿಗಳು ಏನಮ್ಮ, ಪ್ರಾಣಿ ಪಕ್ಷಿಗಳು ಹಸುಗಳಿರೋ ಜಾಗದಲ್ಲಿ ಯಾರನ್ನ ಪ್ಲಾಸ್ಟಿಕ್ ಹಾಕಿದ್ರೆ ಏನು ಹೇಳ್ತೀರಾ ನೀವು?
ಗೌತಮಿ, ಎಲ್ಲಿ ನೋಡ್ತಾ ಇರೋದು? ನೀವೇ ಎತ್ತಾಕ್ಬೇಕು.
ಹಾಕಬೇಡಿ ಅನ್ನೋದಕ್ಕಿಂತ ನೀವೇ ಎತ್ತಾಕ್ತೀರ ತಾನೇ?
ನೀವೇ ತೆಗ್ದಾಕ್ಬಿಟ್ಟು ತೆಗ್ದಾಕ್ಬಿಟ್ಟು.
ಇದಕ್ಕೆಲ್ಲ ಕೈ ಜೋಡಿಸಿದ್ದೀರ ತಾನೇ? ಜೈ ಜೋ ಜೈ ಗೋಮಾತಾ ಅನ್ಬಿಡಿ ಎಲ್ಲರೂ ಒಂದೇ ಸಲ.
ಜೈ ಗೋ. ಇನ್ನ ಚೆನ್ನಾಗಿ ಬರ್ಬೇಕು ಇನ್ನ.
ಹಾಂ, ಓಕೆ.
ಏ, ಒಂದೇ ಸರಿ ಎಲ್ಲರೂ. ಸಂಕ್ರಾಂತಿ ಹಬ್ಬದ. ಇಲ್ಲ, ಸರಿಯಾಗಿ ಬರ್ಲಿಲ್ಲ.